ಏಳು ಏಳು ಮೋಹದ ಸುಧಾರಣೆ, ಏಳು ಏಳು ಮೋಹದ ಶಿವನೇ, ನಿನ್ನನ್ನು ನಂಬಿದ ಭಕ್ತರಿಗೆ ಪ್ರಿಯನ್ನು ಪ್ರೀತಿಯನ್ನಿಟ್ಟು ಹೆಂಗಟ್ಟು ಅಲ್ಲಿಗೆ ಹೆಗ್ಗಳವಾದ ಕಡೆಯ ಹಣಮಗಂಡ ಸ್ಥಾನದ ವೀರೇಶ ಗದ್ದಿಗೆ ಬಿಟ್ಟು ಎದ್ದು ಬಾರಯ್ಯ. ಕಡೆ ಕಡೆ ಆರೆ ವೀರ, ಆರೆ ಸರ್ಪ. ಕೋಣದ ಕೊಂಬಿನ ಮೇಲೆ ಕಠೋರ ಎಂಬ ಒಂದು ಪಟ್ಟಣ ಇತ್ತು. ಆ ಪಟ್ಟಣದಲ್ಲಿ ಆಯ ಆಯ ಎಂಬ ಗೌಡ, ಹುಯಿ ಹುಯಿ ಎಂಬ ಕುಲಕರ್ಣಿ, ಮೈ ಮೈ ಎಂಬ ತಳವಾರ. ಆ ತಳವಾರನ ಹೆಂಡತಿ ತಳವಿಲ್ಲ, ತಳವಿಲ್ಲ ಕೊಡ ಹೊತ್ತುಕೊಂಡು ಜಲವಿಲ್ಲದ ಬಾವಿಗೆ ಹೋದಳಯ್ಯ. ಜಲವಿಲ್ಲದ ಬಾವಿಯ ದಂಡೆ ಮೇಲೆ ಬೇರಿಲ್ಲದ ಬೇವಿನ ಮರ ಹುಟ್ಟುತ್ತಯ್ಯ. ಆ ಮರದ ಮೇಲೆ ರೆಕ್ಕೆ ಇಲ್ಲದ ಪಕ್ಷಿಯ ಕುಳಿತಿತ್ತಯ್ಯ. ಆ ಪಕ್ಷಿಯನ್ನು ಕಣ್ಣಿಲ್ಲದವ ನೋಡಿ ಕೈ ಇಲ್ಲದವನು ಮುಂದೆ ಹೇಳಿದನಯ್ಯ. ಕೈ ಇಲ್ಲದವನು ನೀ ಇಲ್ಲ ಬಾಣ ತಗೊಂಡು ಹೊಡೆದನಯ್ಯ. ಬೀಳಲಿಲ್ಲ ಅಂಬಿಗರ ಚೌಡಯ್ಯ. ಕಡೆ ಕಡೆ.